ನಿಮ್ಮನ್ನು ಬೀದಿಗೆ ತಂದವರೇ ಬೀದಿಗೆ ಬೀಳುತ್ತಾರೆ. ಆ ಸಮಯವೂ ಬಂದೇ ಬರುತ್ತದೆ. ಅವರವರ ಕರ್ಮವೇ ಅವರವರಿಗೆ ತಕ್ಕ ಪಾಠ ಕಲಿಸುತ್ತದೆ. ಕರುಣೆ ಇಲ್ಲದ ಕೆಟ್ಟ ಜನರಿಗೆ ನಿಮ್ಮ ಪ್ರೀತಿ ಕರುಣೆ ತೋರಿಸಬೇಡಿ. ಏಕೆಂದರೆ ಅದು ಹರಿವ ನೀರಿನಲ್ಲಿ ಹುಣಸೆ ಹಣ್ಣನ್ನು ಕಿವುಚಿದಂತೆಯೇ ವ್ಯರ್ಥ. ನೋವಾದಾಗ ಕಣ್ಣಂಚಲ್ಲಿ ತುಂಬುವ ಹನಿಗಳಿಗೆ ಮಾತ್ರ ಗೊತ್ತು ಮನದಾಳದ ನೋವು ಏನೆಂದು. ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿನ ದಾರಿಗಾಗಿ ಒಂದು ಕಿಟಕಿ ಇರುತ್ತದೆ. ಅದೇ ರೀತಿ ನಮ್ಮ ಕಷ್ಟದ ಜೀವನದಲ್ಲಿ ಸುಖದ ದಾರಿಗಾಗಿ ಒಂದು ದಾರಿ ಇದ್ದೇ ಇರುತ್ತದೆ. ನೀರಿನ ಒಂದೊಂದೇ ಹನಿ ಬೀಳುತ್ತಾ ಕ್ರಮೇಣ ಬಿಂದಿಗೆಯೂ ತುಂಬುತ್ತದೆ. ಹಾಗೆಯೇ ವಿದ್ಯೆ, ಧರ್ಮ ಮತ್ತು ಸಂಪತ್ತಿನ ವಿಷಯದಲ್ಲಿಯೂ ಸಹ ಕ್ರಮೇಣವಾಗಿ ನಮ್ಮ ನಿರಂತರ ಪ್ರಯತ್ನದಿಂದ ಅವು ನಮಗೆ ಒಲಿಯುತ್ತವೆ. ಸಕ್ಕರೆ ಸಹವಾಸ ಮಾಡಿ ಹಾಲು ಸಿಹಿಯಾಗುತ್ತದೆ. ಹುಳಿಯ ಸಹವಾಸ ಮಾಡಿ ಹಾಲು ಒಡೆದು ಹೋಗುತ್ತದೆ. ಅದೇ ರೀತಿ ಬದುಕು ಒಳ್ಳೆಯವರ ಸಹವಾಸ ಮಾಡಿದರೆ ಜೀವನ ಸುಖಮಯವಾಗುತ್ತದೆ. ಕೆಟ್ಟವರ ಸಹವಾಸ ಮಾಡಿದರೆ ಜೀವನ ಒಡೆದು ಹೋಗುತ್ತದೆ. ಕರ್ಮ ಹೇಳುತ್ತದೆ, ಜೀವನದಲ್ಲಿ ಯಾರೂ ಶಾಶ್ವತರಲ್ಲ. ಕೆಲವರು ಜೀವನದಲ್ಲಿ ಕೆಲವು ಸಮಯ ಬಂದು ಹೋಗುತ್ತಾರೆ. ಅದರಿಂದ ಜೀವನ ಆ ಹಂತವನ್ನು ಆನಂದಿಸಿ ಮತ್ತು ಮುಂದೆ ಸಾಗಿರಿ. ಗಾಯವಾಗಿದ್ದರೆ ಧೈರ್ಯ ಬರುವುದಿಲ್ಲ, ತಪ್ಪು ಮಾಡಿದರೆ ಕಲಿಯುವುದಿಲ್ಲ, ಸೋಲದಿದ್ದರೆ ಗೆಲ್ಲುವುದೂ ಇಲ್ಲ. ಯಾವುದಕ್ಕೂ ನಾವು ಉತ್ಸಾಹ ಕಳೆದುಕೊಳ್ಳಬಾರದು ಅಷ್ಟೇ. ಚಂಡಮಾರುತವು ನೀರಿನಲ್ಲಿರುವ ದೋಣಿಯನ್ನು ಒಡೆದುಕೊಂಡು ಹೋಗುತ್ತದೆ. ಅದೇ ರೀತಿಯಲ್ಲಿ ಅಲೆದಾಡುವ ಇಂದ್ರಿಯಗಳಲ್ಲಿ ಒಂದರಲ್ಲಿ ಮನಸ್ಸು ನೆಟ್ಟರೂ ಅದು ಮನುಷ್ಯನ ಬುದ್ಧಿಶಕ್ತಿಯನ್ನು ಅಪಹರಿಸಬಲ್ಲದು. ಹಣೆಯಲ್ಲಿ ಏನು ಬರೆದಿದೆಯೋ ಅದೇ ಆಗೋದು ಅಂತ ಸೋಮಾರಿಯಾಗಬಾರದು. ಕಾಯಕ ಮಾಡಲೇಬೇಕು. ಹಣೆಯಲ್ಲಿ ಏನು ಬರೆದಿದೆ ಅಂತ ಗೊತ್ತಾಗೋದು ಪ್ರಯತ್ನ ಮಾಡಿದ ನಂತರವೇ ಹೊರತು ಪ್ರಯತ್ನ ಮಾಡುವ ಮುಂಚೆ ಅಲ್ಲ. ಒಳ್ಳೆಯ ವ್ಯಕ್ತಿಗಳಿಗೆ ಯಾವಾಗಲೂ ಕೆಟ್ಟದ್ದೇ ಆಗುವುದು ಎಂದು ಚಿಂತಿಸದಿರಿ. ಹೂವಿನ ತೋಟದಲ್ಲಿ ಒಳ್ಳೆಯ ಹೂಗಳನ್ನಷ್ಟೇ ಕಿತ್ತು ದೇವರ ಪಾದಕ್ಕೆ ಅರ್ಪಿಸುತ್ತಾರೆ ಅಲ್ಲವೇ? ಅಂದ ಮೇಲೆ ಕೆಟ್ಟದ್ದು ಹೇಗೆ ಆಗಲು ಸಾಧ್ಯ? ಚಿಂತಿಸಿ ನೋಡಿ, ಜೀವನವು ಸುಂದರವಾಗಿರುತ್ತದೆ.
ಎಷ್ಟೋ ಜನರ ಹೃದಯಗಳನ್ನು ನಾವು ಗೆಲ್ಲಬೇಕು ಅನ್ನೋ ಆಲೋಚನೆಗಿಂತ ಯಾರ ಹೃದಯಕ್ಕೂ ನೋವು ಮಾಡಬಾರದು ಅಂತ ಯೋಚಿಸಿದರೆ ನಮಗಿಂತ ಒಳ್ಳೆಯವರು ಬೇರೆ ಯಾರೂ ಇರುವುದಿಲ್ಲ. ನಮ್ಮ ಬಗ್ಗೆ ಸಾವಿರ ಜನ ಸಾವಿರ ಮಾತಾಡಿಕೊಳ್ಳಲಿ, ಆದರೆ ನಾವು ನಡೆಯುವ ದಾರಿ ನ್ಯಾಯಯುತವಾಗಿದ್ದರೆ ಯಾರಿಗೂ ಹೆದರಬೇಕಾಗಿಲ್ಲ. ಧರ್ಮದ ದಾರಿಯಲ್ಲಿ ನಡೆಯುವವರಿಗೆ ನೂರೆಂಟು ಕಷ್ಟಗಳಂತೆ, ಕೊನೆಗೆ ಸತ್ಯ ಧರ್ಮಗಳೇ ರಕ್ಷಣೆ ನೀಡುತ್ತವೆ. ಜೀವನದಲ್ಲಿ ನೀನು ಗೆದ್ದರೆ ನೀನು ಯಾರು ಅಂತ ಎಲ್ಲರಿಗೂ ಗೊತ್ತಾಗುತ್ತದೆ. ಜೀವನದಲ್ಲಿ ನೀನು ಸೋತರೆ ನಿನ್ನವರು ಯಾರು ಅಂತ ನಿನಗೆ ಗೊತ್ತಾಗುತ್ತದೆ. ಇಷ್ಟೇ ಜೀವನ. ಮಾತುಗಳು ಮುಳ್ಳಿನಂತಿದ್ದರೂ ಅವು ಮತ್ತೊಬ್ಬರನ್ನು ಎಚ್ಚರಿಸುವ ಗಡಿಯಾರದ ಮುಳ್ಳಾಗಬೇಕೇ ವಿನಃ ಮನಸ್ಸು ಚುಚ್ಚುವ ಮುಳ್ಳಾಗಬಾರದು. ಅರಳುವ ಹೂವಿಗೆ ಪ್ರತಿದಿನ ಒಂದು ಹೊಸ ಜೀವನ. ಮನುಷ್ಯನು ತನ್ನ ಜೀವನದ ಪ್ರತಿದಿನವನ್ನು ಹೊಸ ದಿನವೆಂದು ಜೀವಿಸಿದರೆ ಅವನ ಜೀವನ ಸುಂದರವಾಗಿರುತ್ತದೆ. ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ. ಜನನ ಮರಣಗಳ ನಡುವೆ ರೆಪ್ಪೆ ಆಡಿಸುವುದೇ ನಮ್ಮ ಜೀವನ. ಜೀವನ ಇರುವುದೇ ನಾಲ್ಕು ದಿನ, ಖುಷಿಯಾಗಿ ಇರುವುದಕ್ಕೆ ಪ್ರಯತ್ನಿಸಿ. ದುಃಖವನ್ನು ನೀ ಸೃಷ್ಟಿಸಬೇಡ, ಅದೇ ಸೃಷ್ಟಿಯಾಗುತ್ತದೆ. ಆದರೆ ಖುಷಿಯನ್ನು ನೀನೇ ಸೃಷ್ಟಿಸಬೇಕು. ನಿನ್ನ ಯೋಚನೆಗಳಿಂದ ಮತ್ತು ಉತ್ತಮ ಆಲೋಚನೆಗಳಿಂದ ಸಂತೋಷ ರೂಪುಗೊಳ್ಳುತ್ತದೆ. ತಲೆಯಿಂದ ಬೇಡವಾದದ್ದನ್ನು ತೆಗೆದುಹಾಕುವುದಕ್ಕೆ ಜಾಣತನದ ಜೊತೆಗೆ ಧೈರ್ಯ ಬೇಕು. ಅದು ಸಾಧ್ಯವಾದಾಗ ಮಾತ್ರ ತಲೆ ಎತ್ತಿ ನಡೆಯುವುದಕ್ಕೆ ಅರ್ಥ ಬರುತ್ತದೆ. ಜೀವನದಲ್ಲಿ ಎಲ್ಲವೂ ಇದ್ದಾಗ ನಿಮ್ಮವರು ಯಾರು ಎಂಬುದು ನಿಮಗೆ ಗೊತ್ತಾಗಲ್ಲ. ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡಾಗ ನಿಮ್ಮವರು ಯಾರು ಎಂಬುದು ನಿಮಗೆ ಗೊತ್ತಾಗುತ್ತದೆ. ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ನೀನು ಯಾರ ಹತ್ತಿರ ಸಲಹೆಗಳನ್ನು ತೆಗೆದುಕೊಳ್ಳುತ್ತೀಯಾ ಎಂಬುದು ತುಂಬ ಅಂದರೆ ತುಂಬ ಮುಖ್ಯವಾಗುತ್ತದೆ. ಏಕೆಂದರೆ ದುರ್ಯೋಧನನು ಶಕುನಿಯ ಹತ್ತಿರ ಸಲಹೆಗಳನ್ನು ತೆಗೆದುಕೊಳ್ಳುತ್ತಿದ್ದ, ಅರ್ಜುನ ಕೃಷ್ಣನ ಹತ್ತಿರ ಸಲಹೆಗಳನ್ನು ತೆಗೆದುಕೊಳ್ಳುತ್ತಿದ್ದ. ಮೂರ್ಖರೊಂದಿಗೆ ವಾದಿಸುವುದು ಕೆನ್ನೆಯ ಮೇಲೆ ಕುಳಿತ ಸೊಳ್ಳೆಯನ್ನು ಸಾಯಿಸಿದಂತೆ. ಸೊಳ್ಳೆ ಸತ್ತರೂ ಸಾಯದಿದ್ದರೂ ನಮ್ಮ ಕೆನ್ನೆಯ ಮೇಲೆ ನಾವು ಹೊಡೆದುಕೊಳ್ಳುತ್ತೇವೆ, ಅದು ಮಾತ್ರ ಸತ್ಯ. ಒಂಟಿಯಾಗಿದ್ದಾಗ ನಿಮ್ಮ ಯೋಚನೆಗಳ ಮೇಲೆ ಹಿಡಿತ ಸಾಧಿಸಿ, ಗುಂಪಿನಲ್ಲಿ ಇದ್ದಾಗ ನಿಮ್ಮ ಮಾತುಗಳ ಮೇಲೆ ಹಿಡಿತ ಸಾಧಿಸಿ. ಯಾವ ವ್ಯಕ್ತಿಗೆ ಇನ್ನೊಬ್ಬರನ್ನು ಬೆಳೆಸುವ ದೊಡ್ಡ ಗುಣ ಇರುತ್ತದೆಯೋ ಆತನಿಗೆ ಅರಿವಿಲ್ಲದಂತೆಯೇ ಬಹಳ ದೊಡ್ಡ ಎತ್ತರಕ್ಕೆ ಬೆಳೆದು ನಿಲ್ಲುತ್ತಾನೆ.
ತಾಳ್ಮೆ ಮತ್ತು ಮೌನ ಅತ್ಯಂತ ಶಕ್ತಿಶಾಲಿ. ತಾಳ್ಮೆ ನಿಮ್ಮನ್ನು ಮಾನಸಿಕವಾಗಿ ಗಟ್ಟಿಗೊಳಿಸಿದರೆ ಮೌನ ಭಾವನಾತ್ಮಕವಾಗಿ ಗಟ್ಟಿಗೊಳಿಸುತ್ತದೆ. ನಮ್ಮ ತೊಂದರೆಗಳ ಬಗ್ಗೆ ಮಾತನಾಡುವುದೇ ನಮ್ಮ ಅತಿದೊಡ್ಡ ತಪ್ಪು. ಅದು ಒಂದು ಹುಚ್ಚು ಚಟವಾಗಿದ್ದು ಅಂಥ ಅಭ್ಯಾಸವನ್ನು ನೀವು ಇಂದೇ ಬಿಟ್ಟು ಬಿಡಿ. ನಿಮ್ಮ ಸಂತೋಷ ಮತ್ತು ಖುಷಿಯ ಬಗ್ಗೆ ಮಾತನಾಡಿ. ನೋವು ಎನ್ನುವುದು ಯಾವಾಗಲೂ ಕಣ್ಣೀರಿನಲ್ಲಿ ಅಡಗಿರುವುದಿಲ್ಲ, ಅದು ಕೆಲವೊಮ್ಮೆ ನಗುವಿನ ಹಿಂದೆ ಮರೆಯಾಗಿರುತ್ತದೆ. ಸೋಲುಗಳ ಹೊಡೆತ, ಅವಮಾನಗಳ ಹೊಡೆತ, ಬಡತನದ ಹೊಡೆತ ಬಿದ್ದಾಗಲೇ ಮನುಷ್ಯನ ಬದುಕು ಬದಲಾಗುವುದು. ಅತಿ ದೊಡ್ಡ ಸಂಪತ್ತು ಎಂದರೆ ಬುದ್ಧಿವಂತಿಕೆ, ಬಲವಾದ ಆಯುಧ ಎಂದರೆ ಅದು ತಾಳ್ಮೆ, ಅತ್ಯಂತ ಉತ್ತಮ ರಕ್ಷಣೆ ಎಂದರೆ ಅದು ನಂಬಿಕೆ, ಅತ್ಯಂತ ಉತ್ತಮ ಔಷಧಿ ಎಂದರೆ ಅದು ನಗು. ವಿಸ್ಮಯ ಎಂದರೆ ಇದೆಲ್ಲವೂ ಪ್ರಪಂಚದಲ್ಲಿ ದುಡ್ಡಿಲ್ಲದೆ ಸುಲಭವಾಗಿ ಸಿಗುವಂಥದ್ದು. ಹೊರಗಡೆ ಹಾರೈಸುವುದು, ಒಳಗಡೆ ಶಾಪ ಕೊಡುವುದು. ಹೊರಗಡೆ ಪ್ರೀತಿ, ಒಳಗಡೆ ದ್ವೇಷ. ಹೊರಗಡೆ ಮಾನವತತ್ವ, ಒಳಗಡೆ ರಾಕ್ಷಸತ್ವ. ಹೊರಗಡೆ ನಿಯತ್ತಾಗಿರುವುದು, ಒಳಗಡೆ ನಂಬಿಕೆ ದ್ರೋಹ ಮಾಡುವುದು. ಇದು ಇಂದಿನ ಮನುಷ್ಯನ ನೈಜ ಶೈಲಿ. ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲಿಯೇ ಇಲ್ಲ. ನ್ಯಾಯದಿಂದ ನಡೆಯುವವರು ಸೋತಿದ್ದು ಇತಿಹಾಸದಲ್ಲಿಯೇ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರವನ್ನು ನೀಡುತ್ತದೆ. ಭವಿಷ್ಯವನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ, ಆದರೆ ಹವ್ಯಾಸಗಳನ್ನು ಬದಲಾಯಿಸಲು ಸಾಧ್ಯವಿದೆ. ಆ ಹವ್ಯಾಸಗಳು ನಿಮ್ಮ ಭವಿಷ್ಯವನ್ನು ಬದಲಿಸಬಲ್ಲದು. ನಾಲಿಗೆಗೆ ಮೂಳೆ ಇಲ್ಲದಿರಬಹುದು, ಆದರೆ ಒಂದು ಹೃದಯವನ್ನೇ ಒಡೆಯುವ ಶಕ್ತಿ ನಾಲಿಗೆಗೆ ಇದೆ. ಆದ್ದರಿಂದ ಮಾತಿನ ಬಗ್ಗೆ ಸದಾ ಎಚ್ಚರವಿರಲಿ. ಕೆಲವು ಗೌರವಕ್ಕೆ ಅರ್ಹರಲ್ಲ ಎಂದು ಗೊತ್ತಿದ್ದರೂ ಕೂಡ ಗೌರವ ಕೊಡುವುದು ಒಳ್ಳೆಯದು. ಆದ್ದರಿಂದ ಅವರ ಗೌರವವೇನೂ ಹೆಚ್ಚುವುದಿಲ್ಲ, ಆದರೆ ನಮ್ಮ ಗೌರವ ಮಾತ್ರ ಹೆಚ್ಚುತ್ತದೆ. ಪ್ರತಿದಿನ ಮುಂಜಾನೆ ನಮ್ಮ ಮುಂದೆ ಎರಡು ಆಯ್ಕೆಗಳಿರುತ್ತವೆ. ಒಂದು, ಚೆನ್ನಾಗಿ ನಿದ್ದೆ ಮಾಡುತ್ತಾ ಕನಸನ್ನು ಕಾಣುವುದು. ಎರಡನೆಯದು, ಎದ್ದು ನಿಂತು ಕನಸುಗಳನ್ನು ಬೆನ್ನಟ್ಟುವುದು. ವ್ಯಕ್ತಿಯ ನಾಲಿಗೆಯಿಂದ ಹೊರಡುವ ಮಾತುಗಳು ಆಕಾಶಕ್ಕೆ ರಂಗು ಚೆಲ್ಲುವ ಕಾಮನಬಿಲ್ಲಿನಂತೆ ಇರಬೇಕೇ ಹೊರತು ಕ್ಷಣ ಕ್ಷಣಕ್ಕೆ ಬಣ್ಣ ಬದಲಿಸುವ ಊಸರವಳ್ಳಿ ಥರ ಇರಬಾರದು. ಹಣದ ಅಪೇಕ್ಷೆ ಪಡದೆ ನಿಮ್ಮ ಕರ್ತವ್ಯವನ್ನು ಪ್ರಾಮಾಣಿಕತೆಯಿಂದ ಮಾಡಿ. ಹಣ ಹುಡುಕಿಕೊಂಡು ನಿಮ್ಮಲ್ಲಿಯೇ ಬರುತ್ತದೆ.
ಈ ವಿಶ್ವವೇ ನಿಮ್ಮ ವಿರುದ್ಧ ನಿಂತರೂ ನೀವು ಒಬ್ಬರೇ ನಿಲ್ಲುವ ಧೈರ್ಯ ನಿಮಗೆ ಇರಲಿ. ಆವಾಗಲೇ ನೀವು ಏನನ್ನಾದರೂ ಸಾಧಿಸಲು ಸಾಧ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ.